ಹಿಂದಿನವ್ರು ಎಷ್ಟು ದೂರ ಇದೀರಿ ನಂಗೆ ಗೊತ್ತಿಲ್ಲ, ಆದ್ರೆ ಲೈಟ್ ಕಾಣಿಸೋ ತನಕ ಮಂದಿ ಕಾಣಿಸ್ಲಿಕತ್ತೀರಿ, ಹೌದಾ? ಈ ಕಡೆಯವರು ಯಾಕೆ ಇಲ್ಲಿ ನಿಂತು ನಿಂತು ಹಂಗ ನೋಡ್ಲಿಕತ್ತಾರ ನಂಗೆ ಗೊತ್ತಿಲ್ರಿ. ಆದ್ರೆ ಚಲೋ ಕಾರ್ಯಕ್ರಮನ ಕೊಡ್ಲಿಕತ್ತೀನಿ ಅನ್ಕೊಂಡೀನಿ ಮಾದೇವ. ಕ್ವಾರಣ್ಯ ನೀಡವ್ವ ಕೋಲುಗಲಮ್ಮ ದೇವನಿಗೆ, ಕ್ವಾರಣ್ಯ ನೀಡವ್ವ ಕೋಲುಗಲಮ್ಮ ದೇವನಿಗೆ. ಏ ಕೋಲು ಮಂಡೆ ಜಂಗಮ ದೇವ್ರು ಗುರುವೇ ಕಾರುಣ್ಯಕ್ಕೆ ದಯ ಮಾಡವ್ರೇ. ಏ ಕ್ವಾರಣ್ಯ ನೀಡವ್ವ ಕೋಲುಗಲಮ್ಮ ದೇವನಿಗೆ. ವಜೀರ್ ಗೋನಾಳ್ ಅವರು ನ್ಯೂಸ್ನಾಗ ಬರ್ತಾರಂತ, ಪೇಪರ್ದಾಗ ಬರ್ತಾರಂತ, ಅವ್ರು ಎಲ್ಲಿದ್ರು ಕಾಣ್ತಾರಂತ. ಆದ್ರೆ ಯಾರ್ದೋ ಮದ್ವಿಗೆ ತಮ್ಮನಿ ಲೈಟಿಂಗ್ ಯಾಕೆ ಮಾಡಾರ ಮಾದೇವ? ಹೌದಲ್ಲ? ಹೌದು. ನೋಡಿ ವಜೀರ್ಜಿ ಕೇಳ್ತೀನಿ ಮೊನ್ನೆ ನಿಮ್ಮನಿಗೆ ಯಾಕೆ ಲೈಟಿಂಗ್ ಮಾಡ್ತಾರೆ? ಮೋಸ್ಟ್ಲಿ ಅವ್ರಿಗೆ ಅವ್ರ ಹೆಂಡತಿ ಜೋಡಿ ಮತ್ ಮತ್ ಲಗ್ನ ಮಾಡ್ಕೋಬೇಕಂತ ಆಸೆ ಆಗ್ಲಿಕತ್ತದೇನೋ, ಅಥವಾ ಅವ್ರ ಮನೆಗೆ ಯಾರ್ದಾರೋ ನಿಮ್ಗಳ ಮಧ್ಯೆ ಕದ್ದು ಮುಚ್ಚಿ ಮಹಾದೇವನ್ ಮದ್ವೆ ಮಾಡ್ಯಾರೋ ಮಹಾದೇವ. ಎಲ್ರು ಚಪ್ಪಾಳಿ. ನಾ ಹೇಳ್ದಂಗ ನೀವು ಚಪ್ಪಾಳಿ ಹೊಡ್ರಿ ಮಹಾದೇವ. ಡ್ಯಾನ್ಸ್ ಫ್ಲೋರ್ ಬರ್ರಿ. ಕ್ವಾರಣ್ಯ ನೀಡವ್ವ ಕೋಲುಗಾರಮ್ಮ ದೇವನಿಗೆ, ಕ್ವಾರಣ್ಯ ನೀಡವ್ವ ಕೋಲುಗಾರಮ್ಮ ದೇವನಿಗೆ. ಏ ಕೋಲು ಮಂಡೆ ಜಂಗಮ ದೇವ್ರು ಗುರುವೇ ಕ್ವಾರಣ್ಯಕ್ಕೆ ದಯ ಮಾಡವ್ರೇ. ಕ್ವಾರಣ್ಯ ನೀಡವ್ವ ಕೋಲುಗಾರಮ್ಮ ದೇವನಿಗೆ. ಯಾವನು ಇವನು ಗಿಲ್ಲಕ್ಕೋ ಗಿಲ್ಲಕ್ಕೋ ಗಿಲ್ಲಕ್ಕೋ, ಯಾವನೋ ಇವನು ಗಿಲ್ಲಕ್ಕೋ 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 ಗಿಲ್ಲಕ್ಕೋ, ಯಾವನೋ ಇವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಯಾವನೋ ಇವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಏಳೇಳು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ. ಏ ಕೋಲು ಮಂಡೆ ಜಂಗಮ.
ದೇವ್ರು ಕುರುವೆ ಕಾರುಣ್ಯಕ್ಕೆ ದಯ ಮಾಡೋರೇ. ಏ ಕಾರುಣ್ಯ ನೀಡಮ್ಮ ಕೋಲುಗಾರಮ್ಮ ದೇವರಿಗೆ. ಶುಭವಾಗುತ್ತೈತಮ್ಮ, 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 ಶುಭವಾಗುತ್ತೈತಮ್ಮ. ಹೆತ್ತವರ ಪುಣ್ಯವು ದುಡ್ಡಾಗಿ ಬಂತಮ್ಮೋ, ಮುತ್ತಂತ ಮಾತ್ರವ ಆಗಿ ನಿಂತದಮ್ಮೋ. ದೇವರ ಗುಣವನ್ನು ಭಕ್ತಿಯಿಂದ ಶಿವನಾಮೆಯನ್ನು ಹಾಡಿ, ಭೂದೇವಿ ಕೈಯ ಚಾಚಿ ಆಕಾಶನ ಮುಟ್ಟುತ್ತಾವೋ ನೋಡಿ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣೆಂದಾವೋ ಬಲವು ಶರಣೆಂದಾವೋ. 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 ಒನ್ಸ್ ಮೋರ. ಮುಂದಿನ ವರ್ಷ ಅವ್ರು ಮತ್ತೆ ಲಗ್ನ ಮಾಡ್ತಾರ, ಅವಾಗ ಒನ್ಸ್ ಮೋರ್ ಮಾಡೋಣ.